ಎಷ್ಟೋ ಜನ ಚೆನ್ನಾಗಿ ಓದಿದ್ರು ತಲೆಗತ್ತಲ್ಲ, ಹಾರ್ಡ್ ವರ್ಕ್ ಮಾಡಿದ್ರು ದುಡ್ಡು ಬರಲ್ಲ, ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೆಟ್ಟ ಹೆಸರೇ ಬರುತ್ತೆ. ಸೊ ಏನು ಮಾಡೋಕ್ಕೋದ್ರೂ ಉಲ್ಟಾ ಹೊಡೆಯುತ್ತೆ. ಸೊ ಯಾಕೆ ಅನ್ನೋಂಥ ಈ ಗೊಂದಲದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಸೊಲ್ಯೂಷನ್ಸ್ ಇದೆ, ಪ್ರತಿಯೊಬ್ಬರಿಗೂ ಸೊಲ್ಯೂಷನ್ಸ್ ಇದೆ. ಸೊ ಏನಪ್ಪ, ವಿದ್ಯಾರ್ಥಿಗಳಿಂದ ಹಿಡಿದು ಬಿಸ್ನೆಸ್ ಮ್ಯಾಗ್ನೆಟ್ಸು, ವರ್ಕರ್ಸು, ಇವು ಮೂರೇ ಬಳಲ್ತಾ ಇರ್ತಾರೆ. ಏನದು? ಸೊ ಏನು ಮಾಡಿದ್ರು ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. What are the reasons? ಚೆನ್ನಾಗಿ ಓದಿದ್ರು ಒಳ್ಳೆ ಸ್ಕೋರ್ ಬರಲ್ಲ. ಸೊ ಅದಕ್ಕೆಲ್ಲ ಒಂದು ಸೊಲ್ಯೂಷನ್. ಸೊ ಒಂದು ವಾಟ್ಸಪ್ ನಂಬರ್ನ ಕೊಡ್ತೀವಿ, ನಿಮ್ಮ ನಂಬರ್ನ ಕಳಿಸ್ಕೊಡಿ ವಾಟ್ಸಪ್ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಹಾಕ್ತೀವಿ. ನೀವು 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಮೇನಲ್ಲಿ ಎನ್ರೋಲ್ ಆದರೆ ವಾಟ್ಸಪ್ಪಲ್ಲಿ ನಿಮ್ಮನ್ನು ಸೊ ಏನೆಲ್ಲ ಅವಶ್ಯಕತೆಗಳಿದೆ ಕೌನ್ಸಲಿಂಗ್ ಮಾಡ್ತೀವಿ. ಕೌನ್ಸಲಿಂಗ್ ಮಾಡೋದ್ರ ಜೊತೆಗೆ ಏನೆಲ್ಲ ಮಾಡ್ಬೋದು, ನಮ್ಮ ಕಡೆಯಿಂದ ಏನೇನೆಲ್ಲ ಸಿಗುತ್ತೆ, ಸವಲತ್ತುಗಳು ಸಿಗುತ್ತೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ನಿಮ್ಮ ಸಮಸ್ಯೆಗಳೆಲ್ಲನೂ, ಯಾಕಂದರೆ 4 ರೀತಿ ಬರ್ತವೆ. ಒಂದು ಮನುಷ್ಯ ಉದ್ಧಾರ ಆಗಬೇಕಾದ್ರೆ ಫಸ್ಟು ಅರ್ಥ ಮಾಡ್ಕೋಬೇಕು. ಎರಡನೇದು ಏನು ನಾವು ನಂಬಬೇಕು. ಅರ್ಥ ಆಗಿದ್ದಾದಮೇಲೆ, ವಿಷಯ ತಿಳ್ಕೊಂಡಿದ್ದಾದ್ಮೇಲೆ ನಂಬಬೇಕಾಗಿರೋದಕ್ಕೆ ಎಲ್ಲದಕ್ಕೂ ನಾವು ಮಾಹಿತಿನ ಕಳಿಸ್ಕೊಡ್ತೀವಿ ವಾಟ್ಸಪ್ ಮೂಲಕ. ಗ್ರೂಪಲ್ಲೇ ಇರ್ತೀರಿ, ಎಷ್ಟೋ ಜನ ಇರ್ತಾರೆ ಗ್ರೂಪಲ್ಲಿ. ತದನಂತರ ಸೊ ಮಿಕ್ಕಿದ ಪ್ರೋಸೆಸ್ ಏನು ಮಾಡಬೇಕು ಅನ್ನೋದು ಮುಖ್ಯದಿರುತ್ತೆ. ಅದರ ಲಾಭಗಳು ನೆಕ್ಸ್ಟ್ ಸ್ಟೆಪ್ ನಾಲ್ಕನೇದು. ಹಾಗಾಗಿ ಸ್ಟೂಡೆಂಟಿಂದ ಬಿಸ್ನೆಸ್ ಮ್ಯಾಗ್ನೆಟ್ವರೆಗೂ ಪ್ರತಿಯೊಬ್ಬರು ಇದನ್ನು ನೋಡೋವಂಥ ಪ್ರತಿಯೊಬ್ಬರೂ ಸೊ ವಾಟ್ಸಪ್ ಗ್ರೂಪು 7070649099. ನೀವು ಈ ನಂಬರ್ಗೆ ನಿಮ್ಮ ನಂಬರ್ನ, ನಿಮ್ಮ ಹೆಸರನ್ನ, ನಿಮ್ಮ ಅಡ್ರೆಸ್ನ ಕಳಿಸ್ಕೊಟ್ಟಿದ್ದೆ ಆದರೆ ವಾಟ್ಸಪ್ಪಲ್ಲಿ ಇರ್ತೀರಿ. 1 ಮಂತ್ವರೆಗೂ ವಾಟ್ಸಪ್ ಗ್ರೂಪಲ್ಲಿ ನೀವು ಇರ್ತೀರಿ. ಅಷ್ಟರೊಳಗಡೆ ನೀವೇನು ಅರ್ಥ ಮಾಡ್ಕೊಳ್ತೀರಿ. ಸೊ ಏನೇನೆಲ್ಲ ಕೌನ್ಸಿಲಿಂಗ್ ಅಂದರೆ ನಿಮ್ಮ ಸಮಸ್ಯೆಗಳೇನು, ನಾವು ಈ ನಮ್ಮ ಹತ್ರ ಏನೇನೆಲ್ಲ ಅದಕ್ಕೆ ಸೊಲ್ಯೂಷನ್ಸ್ ಇದೆ ಅನ್ನೋದನ್ನ ಬಗ್ಗೆ ನಿಧಾನಕ್ಕೆ ತಿಳ್ಕೊಳ್ತೀರಿ. ಸೊ ಅವಸರ ಏನೂ ಇರೋದಿಲ್ಲ. ತದನಂತರ ಕೋರ್ಸ್ಗಳಿರ್ತವೆ, ಬೇಕಾದವ್ರು ಮಾಡ್ಕೋಬೋದು ಅವಶ್ಯಕತೆ ಬಿದ್ದರೆ. ಯಾಕಂದರೆ 1 ಮಂತ್ ಯಾಕೆ ಟೈಮ್ ಇಟ್ಟಿರ್ತೀವಿ ವಾಟ್ಸಪ್ ಗ್ರೂಪಲ್ಲಿ ಇರೋದಕ್ಕಂದರೆ, ಯಾರೂ ಕೂಡ 1 ರೂಪಾಯಿ ಕಳ್ಕೊಬಾರ್ದು, 1 ರೂಪಾಯಿ ವೇಸ್ಟ್ ಮಾಡಬಾರ್ದು. ಏನಕ್ಕೆ ಮುಂದಕ್ಕೆ ಹೋದರೂ ಕೂಡ ಅದರಿಂದ ಲಾಭ ಬರಬೇಕು, ಯಾಮಾರಬಾರ್ದು, ನಂಬಿಕೆ ದ್ರೋಹ ಯಾರಿಂದನೂ ಆಗಬಾರ್ದು. ಸೊ ಮೋಸ ಮಾಡೋದು ಎಲ್ಲರ ಒಂದು ಕಲೆ ಅಂತ ಒಂದು ಪ್ರಪಂಚ ಏನಿದೆಯೋ ಅದರಲ್ಲಿ ಹೊಸತನ ಸೃಷ್ಟಿ ಮಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಒಳ್ಳೆ ಸ್ಟೂಡೆಂಟ್ಸ್, 1 ಕೋಟಿ ಜನನ ಸ್ಟೂಡೆಂಟ್ಸ್ನ ಸೃಷ್ಟಿ ಮಾಡಬೇಕು. ಒಳ್ಳೆ ಕೆಪಾಸಿಟಿ ಇರುವಂಥವ್ರು, SLC PUC fail ಆಗಿರಲಿ ಅಥವಾ ಡಲ್ಲಲ್ಲಿ ಅಂಥವ್ರನ್ನ ಒಳ್ಳೆಯ ಸ್ಟ್ಯಾಂಡರ್ಡಾಗಿ ಸೃಷ್ಟಿ ಮಾಡಬೇಕು. ಮತ್ತು ಬಿಸ್ನೆಸ್ ಮ್ಯಾಗ್ನೆಟ್ಸ್ ಯಾರೆಲ್ಲ ಇದ್ದೀರಿ, ಲೋಕಲ್ ಲೆವೆಲಲ್ಲೇ ಇದ್ದೋಗ್ಬಿಟ್ಟಿರ್ತಾರೆ, ಅದನ್ನು ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಹೋಗ್ಬೋದು. ಅದಕ್ಕೆಲ್ಲ ಸಣ್ಣ ಸಣ್ಣ ವಿಷಯಗಳನ್ನ ತಿದ್ಕೊಂಡ್ರೆ ಸಾಕು, ಅದನ್ನೆಲ್ಲನೂ ಕೂಡ ನಾವು ಮಾಡ್ಕೊಡ್ತೀವಿ. ನೀವು ಮೊದಲನೇದಾಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಆಚರಣೆಗಳು, ಸೊ ನಮ್ಮ ಆಚರಣೆಗಳು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಮ್ಮ 3 ಟೈಮಿನ ಆಚರಣೆಗಳು, ನಮ್ಮ ಟ್ರಯಲ್ ಏನಿದೆಯೋ ಆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಸ್ವಲ್ಪ ರೀಅಲೈನ್ ಮಾಡ್ಕೊಂಡ್ರೆ ಸಾಕು, ಎಷ್ಟೋ ಸಕ್ಸಸ್ಗೆ ಮಾದರಿ ಆಗುತ್ತೆ, ದಾರಿ ಆಗುತ್ತೆ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಇವೆಲ್ಲನೂ ತಿಳ್ಕೊಬೋದು. ಮತ್ತು ಕಡಿಮೆ ಓದಿದ್ರು ಕೂಡ ಎಕ್ಸ್ಟ್ರಾ ಸ್ಕೋರ್ ಬರಬೇಕು, ಹಾರ್ಡ್ ವರ್ಕ್ ಕಡಿಮೆ ಮಾಡಿದ್ರು ಕೂಡ ಎಕ್ಸ್ಟ್ರಾ ಇನ್ಕಮ್ ಬರಬೇಕು. ಸೊ ಕಡಿಮೆ ಸರ್ವಿಸ್ ಮಾಡಿದ್ರು ಕೂಡ ಯಥೇಚ್ಛವಾಗಿ ಹೆಸರು ಬರಬೇಕು. ಇದೆಲ್ಲ ನೀವು ಕಾಯ್ತಾ ಇದ್ದವರು ಆದರೆ ದಯಮಾಡಿ ಈ ನಂಬರ್ಗೆ, ಇನ್ನೂ ಒಂದು ಸರಿ ಹೇಳ್ತೀನಿ, 7070649099. ಇದಕ್ಕೆ ನಿಮ್ಮ ನಂಬರ್ನ, ನಿಮ್ಮ ಒಂದು ಹೆಸರನ್ನ, ಅಡ್ರೆಸ್ನ, ನೀವೇನು ಮಾಡ್ತಾಯಿದ್ರಿ, ಸೊ ನಿಮ್ಮ ಸಮಸ್ಯೆ ಏನು, ಸೊ ಇದನ್ನು ಟೈಪ್ ಮಾಡಿ ಕಳಿಸ್ಕೊಡಿ. ಟೀಮಲ್ಲಿ ಇರ್ತೀರಿ. ಯಥೇಚ್ಛವಾಗಿ ನಿಮಗೆ ಹೊಸ ಹೊಸ ವಿಷಯಗಳನ್ನ ನಮ್ಮ ಬಗ್ಗೆ ಪರಿಚಯ ಆಗಬೇಕು. ಫಸ್ಟ್ ಆಫ್ ಆಲ್ ನೀವು ನಮ್ಮನ್ನು, ನಾವು ಹೇಳೋದೆಲ್ಲ ನಂಬಬೇಕಾದ್ರೆ ಫಸ್ಟ್ ನಮ್ಮ ಪರಿಚಯ ಆಗಬೇಕು. ಪರಿಚಯ ಆಗುತ್ತೆ ವಾಟ್ಸಪ್ಪಲ್ಲಿ. ತದನಂತರ ಸೊ ಕೋರ್ಸಸ್ ಅಂತ ಸ್ಟಾರ್ಟ್ ಆಗ್ತವೆ, ಝೂಮ್, ಸೊ ಅದನ್ನು ಹೋಗ್ತಾ ಇರುತ್ತೆ. ಆನ್ಲೈನಲ್ಲೇ ನಿಮ್ಮಿರೋಂಥ ಪ್ಲೇಸ್ಗಳಲ್ಲೇ ನೀವಿರೋವಂಥ ಮಟ್ಟ ಏನಿದೆಯೋ ಅದಕ್ಕೆ 10 ಟೈಮ್ಸ್ ಎಕ್ಸ್ಟ್ರಾ ಬೆಳೆಯೋದು ಹೆಂಗೆ ಅನ್ನೋದನ್ನ ಆನ್ಲೈನ್ ಮೂಲಕನೇ ಕೋಚ್ನ ಕೊಡ್ತೀವಿ. So this is Doctor Venkatagiri, Doctor PG Giri ಅಂತಲೂ ಕರೀತಾರೆ, VG ಅಂತ ಕರೀತಾರೆ. ಸೊ ಇನ್ನಷ್ಟು ವಿಷಯಗಳನ್ನು ವಾಟ್ಸಪ್ ಬಂದಮೇಲೆ ಇನ್ನೂ ವಿಷಯಗಳನ್ನ ತಿಳ್ಕೊಳ್ತೀರಿ. ನೀವು ತಿಳ್ಕೊಳ್ಳಿ, ನಿಮ್ಗೆ ಸಂಬಂಧಪಟ್ಟಂಥವ್ರನ್ನ ಕಳಿಸ್ಕೊಡಿ. ಪ್ಲಸ್ ಇನ್ನೂ ಒಂದು ವಿಷಯ ಏನಂದರೆ, ನಾಲ್ಕಾರು ಜನಕ್ಕೆ ಕಳಿಸ್ಕೊಟ್ರೆ ಪ್ಲಸ್ ಸಬ್ಸ್ಕ್ರೈಬ್ ಆದರೆ ಇಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರ್ತವೆ. So thank you so much for watching this. So ಅದೃಷ್ಟ ಯಾವಾಗೂ ಯಾರಿಗೂ ಕಾಯೋದಿಲ್ಲ. ಸಮುದ್ರ ಅಲೆಗಳು ಸೊ ಯಾವುದೇ ಕಾರಣಕ್ಕೂ ಯಾರಿಗೂ ಕಾಯಲ್ಲ, ಅದೃಷ್ಟನೂ ಯಾರಿಗೂ ಕಾಯಲ್ಲ, ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ. ಕಾಲ ಎಸ್ಪೆಷಲಿ ನಮ್ಮ ಹತ್ರ ಬಡವರಾಗಲಿ ಶ್ರೀಮಂತರಾಗಲಿ ನಮ್ಮ ಹತ್ರ ಇರೋದಾಗಲೂ ಒಂದೇ ಟೈಮ್. ಅದನ್ನು ಹೆಂಗೆ ಬಳಸ್ಕೊಳ್ತೀವಿ, ಒಳ್ಳೆ ಅವಕಾಶಕ್ಕೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀವಿ. So that's what you listen. I hope you are listening this and you are believing this. ನನ್ನ ವರ್ಡ್ಸ್ನ ನಂಬಿದ್ದೆ ಆದರೆ, so you can send your WhatsApp number. Thank you so much for.